ಮಾಡಕ್ಕೆ ಬಂದಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಹಾಗೆ ಪಾಪುನ ಎತ್ಕೊಂಡು ವಿಡಿಯೋ ಮಾಡಕ್ಕೆ ಬಂದಿದ್ದಾಳಲ್ಲ ಅಂತ ಅನ್ಕೋಬೇಡಿ. ಆನ್ಲೈನ್ ಶಾಪಿಂಗ್ ತುಂಬಾ ಆಗ್ಬಿಟ್ಟಿದೆ, ಯಾಕಂದರೆ ಪಾಪು ಇದ್ದಾಳಲ್ವಾ, ಏನು ಹಾಗೆ ಈ ಟೀ ಶರ್ಟ್ ಹಾಕ್ಕೊಂಡಿರೋದು ನೋಡ್ಬಿಟ್ಟು ಅನ್ಕೋಬೋದು ಇವಳಿಗೆ ಇನ್ಯಾವುದು ಸಿಕ್ಕಿಲ್ವಾ ಅಂತ. ಇಷ್ಟು 3 ಪ್ಯಾಕ್ ಬಂದಿದೆ. ಇದು ಅಷ್ಟೇ ಮಾಡಿದ್ದು, ಬಟ್ ಅದರಲ್ಲಿ ರಿಂಗ್ ಕೂಡ ಕೊಟ್ಟಿದ್ರು. ಇದು ಆ್ಯಡ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಬಂದೆ ಅಂತ. ಜರಾಕಿ ಜ್ಯುವೆಲ್ಸು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಕ್ಯೂಟಾಗಿ. ಇದೊಂದು ಮಾತ್ರ ವೇರ್ ಮಾಡಿಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಗೋಲ್ಡ್ ಎಲ್ಲ ಇದ್ಕೊಂಡು ನಮ್ಗೆ ಚೆನ್ನಾಗಿದೆ ನೋಡಿ. ಈ ಬ್ಯಾಗ್ಗೆ ನಾವು 500 ಕೊಡಬೇಕು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್ ನೋಡಿದ್ರೆ. But hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಇವತ್ತಿನ ವಿಡಿಯೋ ಏನು ಮಾಡೋಕ್ಕೆ ಬಂದಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಹಾಗೆ ಪಾಪುನ ಎತ್ಕೊಂಡು ವಿಡಿಯೋ ಮಾಡೋಕ್ಕೆ ಬಂದಿದ್ದಾಳಲ್ಲ ಅಂತ ಅನ್ಕೋಬೇಡಿ. ಅವಳು ಮಲ್ಕೊಂಡಿದ್ಲು, ನಾನು ವಿಡಿಯೋ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಎದ್ಬಿಟ್ಲು. ಸೊ ಅದಕ್ಕೆ ಎತ್ಕೊಬಂದು ಅವಳನ್ನ ಅಲ್ಲಿ ಮಲಗಿಸ್ಬಿಟ್ಟು ನಾನು ತೋರಿಸ್ತೀನಿ. ಅಂದರೆ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ ಯಾವ ಕಂಟೆಂಟ್ ತಗೊಂಡಿದ್ದಾಳೆ ಇವತ್ತು ಅಂತ. ಸೊ ಏನಂದರೆ ನಾನು ಆನ್ಲೈನಲ್ಲಿ ಸ್ವಲ್ಪ ಪಾಪುಗೋಸ್ಕರ ಮತ್ತು ನನಗೋಸ್ಕರ ಎಲ್ಲನೂ ಪರ್ಚೇಸ್ ಮಾಡಿದ್ದೆ. ಸೊ ಆ ಪ್ರಾಡಕ್ಟ್ ಲಿಂಕ್ ಬೇಕಂದರೆ ನಾನು ಇನ್ಸ್ಟಾಲ್ಲಿ ಸೆಂಡ್ ಮಾಡ್ತೀನಿ. ನಿಮ್ಗೆ ಬೇಕಂದರೆ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಇನ್ಸ್ಟಾಗ್ರಾಮಲ್ಲಿ ಕೇಳಿ ಸೆಂಡ್ ಮಾಡ್ತೀನಿ. ಫಸ್ಟ್ ಅದಕ್ಕೂ ಮುಂಚೆ ನೀವು ಪ್ರಾಡಕ್ಟನ್ನ ನೋಡಬೇಕಲ್ವಾ. ಸೊ ಬನ್ನಿ ತೋರಿಸ್ತೀನಿ ಏನೆಲ್ಲ ತಗೊಂಡಿದ್ದೀನಿ ಅಂತ. ಬೇಡ ಬಂಗಾರಿ, ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು. ಬೇಡ, ಹಂಗೆ ತಿರ್ಬೇಡ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಸೊ ಈ ನಡುವೆ ಆನ್ಲೈನ್ ಶಾಪಿಂಗ್ ತುಂಬಾ ಆಗ್ಬಿಟ್ಟಿದೆ, ಯಾಕಂದರೆ ಪಾಪು ಇದ್ದಾಳಲ್ವಾ, ಏನು ತಗೊಳ್ಳೋದು ಏನು ತಗೊಳ್ಳೋದು ಅಂತ ನೋಡ್ತಾ ಇರ್ತೀನಿ. ಸೊ ಅದಕ್ಕೆ ತುಂಬಾ ಅಡ್ವರ್ಟೈಸ್ಮೆಂಟಲ್ಲಿ ಕೂಡ ಅದೇ ಬರ್ತಾನೇ ಇರುತ್ತೆ. ಸೊ ನೋಡಿದಾಗ ಇಷ್ಟ ಆಗುತ್ತೆ ಅಂದ್ಬಿಟ್ಟು ತೊಗೊಂಡ್ಬಿಡ್ತೀನಿ. ಈ ನಡುವೆ ತುಂಬಾ ತಗೊಂಡಿದ್ದೀನಿ. ಸೊ ತೋರಿಸ್ತೀನಿ ಏನೆಲ್ಲ ತಗೊಂಡಿದ್ದೀನಿ ಅಂತ. ಹಾಗೆ ಈ ಟೀ ಶರ್ಟ್ ಹಾಕ್ಕೊಂಡಿರೋದು ನೋಡ್ಬಿಟ್ಟು ಅನ್ಕೋಬೋದು ಇವಳಿಗೆ ಇನ್ಯಾವುದು ಸಿಕ್ಕಿಲ್ವಾ ಅಂತ. ಬಟ್ ಈ ನಡುವೆ ಸುನಿಲ್ ಟೀ ಶರ್ಟ್ಸ್ ತುಂಬಾ ಇಷ್ಟ ಆಗ್ತಿದೆ. ಅದರಲ್ಲೂ ಪೂಮಾ ಟೀ ಶರ್ಟ್ ತುಂಬ ಇಷ್ಟ ಆಗ್ತಿರೋದು, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದು ಅವ್ರ ಪಾರ್ಟ್ನರ್ ಅವ್ರ ಬರ್ಡೇ ಕೊಡ್ಸಿರೋದು, ಹಾಕ್ಕೊಂಡೇ ಇರಲಿಲ್ಲ. ನಾನು ನೋಡಿದೆ ಯಾವ ಟೀ ಶರ್ಟ್ ಹಾಕ್ಕೊಳ್ಳೋಣ ಅಂತ. ಸೊ ಬ್ಲ್ಯಾಕ್ ನೋಡಿದೆ, ಲಾಸ್ಟ್ ಟೈಮ್ ಹಾಕ್ಕೊಂಡಿದ್ದೆ ಬ್ಲ್ಯಾಕ್ ಅಂದ್ಬಿಟ್ಟು ಈ ಸಲ ರೆಡ್ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಇದೇ ಒಂಥರ ಫ್ಯಾಷನ್ ಅಲ್ವಾ, ಲೂಸ್ ಲೂಸಾಗಿ ಹಾಕ್ಕೊಳ್ಳೋದು. ಸೊ ಇದ್ರೆ ಇರಲಿ ಅಂದ್ಬಿಟ್ಟು ಹಾಕ್ಕೊಂಡೆ. ಈಗ ಯಾವುದೆಲ್ಲ ಪ್ರಾಡಕ್ಟ್ ತಗೊಂಡಿದ್ದೀನಿ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ, ಬನ್ನಿ. ಬಂಗಾರಿ ತಗೋ. ಗೈಸ್, ಎಲ್ಲ ನಾನು ಮೀಶೋದಲ್ಲೇ ತೊಗೊಂಡಿದ್ದು. ಮೀಶೋದಲ್ಲಿ ಫಸ್ಟ್ ಬುಕ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಆ ಥರ ಬುಕ್ ಮಾಡಿದಾಗೆಲ್ಲ ಚೆನ್ನಾಗೇ ಬಂದಿತ್ತು, ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಮೀಶೋದಲ್ಲೇ ಬುಕ್ ಮಾಡೋಣ ಅಂತ. ಕಮ್ಮಿ ಕೂಡ ಅಷ್ಟೇ, ಬೇರೆ ಕಂಪೇರ್ ಮಾಡಿದ್ರೆ ಮೀಶೋದಲ್ಲಿ ಕಮ್ಮಿ ಅನ್ನಿಸ್ತು ನನಗೆ. ಸೊ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇಂದ ಇದು ತಗೊಂಡಿನಿ ನೋಡಿ. ಇದು ಫ್ಲ್ಯಾಶ್ ಕಾರ್ಡ್ಸ್ ತಗೊಂಡೆ ಪಾಪುಗೆ. ಇಷ್ಟು ಬೇಗ ಫ್ಲ್ಯಾಶ್ ಕಾರ್ಡ್ಸ್ ಏನಕ್ಕೆ ತಗೊಂಡೆ ಅಂದರೆ ಸುಮ್ಮನೆ ತಗೊಂಡು ಇಟ್ಕೊಳ್ಳೋಣ ಅಂತ. ಬಟ್ ಇವಾಗ ಸ್ಟಾರ್ಟ್ ಮಾಡಿಲ್ಲ ನಾನು, 6 ಮಂತ್ಸ್ ಆಗಿಬಿಡಲಿ ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ಸೊ ಒಂದೊಂದೇ ಈಸ್ಕೊಂಡು ಇಟ್ಕೊಂಡ್ರೆ ನಮಗೂ ಕೂಡ ಯೂಸ್ ಆಗುತ್ತೆ. ಒಂದೇ ಸಲ ಎಲ್ಲ ಈಸ್ಕೊಳಕ್ಕೆ ಕಷ್ಟ ಅಲ್ವಾ? ಸೊ ಅದಕ್ಕೆ ನೋಡಿ ಫ್ಲ್ಯಾಶ್ ಕಾರ್ಡ್ಸ್ ಈಸ್ಕೊಂಡು. ಇದು ಕಲರ್ಸ್ ಆ್ಯಂಡ್ ಶೇಪ್ಸು ಮತ್ತು ನಂಬರ್ಸ್ ಇದು. ಹಾಗೆ ಇದು ಆಲ್ಫಾಬೆಟ್ಸು. ಇಷ್ಟು 3 ಪ್ಯಾಕ್ ಬಂದಿದೆ. ಇದು ಎಷ್ಟಿದು? 102ನಾ? 102 ರೂಪಾಯಿ ಅಷ್ಟೇ. 100 ರೂಪಾಯಿ ಅಷ್ಟೇ ಇದು. ನೋಡಿ, ನನಗೂ ಇವಾಗ ಗೊತ್ತಾಗ್ತಾ ಇಲ್ಲ. ತುಂಬ ದಿನ ಆಯ್ತು ತಗೊಂಡು, ಎಲ್ಲ ಒಂದೇ ಸಲ ವೀಡಿಯೋ ಮಾಡೋಣ ಅಂತ ಹಂಗೆ ಇಟ್ಕೊಂಡಿದ್ದೆ. ಇದು 101 ರೂಪಾಯಿ ಅಷ್ಟೇ ನಾ ಕೊಟ್ಟಿದ್ದು. 102 ಗೈಸ್, 102 ರುಪೀಸ್ ಅಷ್ಟೇ, ಕಾಣಿಸಲ್ಲ, ಬಟ್ 102 ರುಪೀಸ್ ಅಷ್ಟೇ. ತುಂಬ ಅಂದರೆ ಆಫರ್ ಇದ್ದಾಗ ತೊಗೊಂಬಿಡ್ಬೇಕು, ಒಂದು ಸ್ವಲ್ಪ ಕಮ್ಮಿ ಇರುತ್ತೆ ಅಂದ್ಬಿಟ್ಟು ನಾನು ಇದು ತಗೊಂಡೆ. ತುಂಬ ಚೆನ್ನಾಗಿದೆ. ಕಾರ್ಡ್ಸ್ ಕೂಡ ಅಷ್ಟೇ ತುಂಬ ಸ್ಮೂತಾಗಿದೆ. ಮಕ್ಕಳು ಎತ್ಕೊಂಡ್ರು ಕೂಡ ಏನೂ ಆಗಲ್ಲ, ಏನು ಈ ಥರ ಕುಯ್ಕೊಳ್ಳೋದೆಲ್ಲ ಏನೂ ಆಗಲ್ಲ. ತುಂಬ ಸ್ಮೂತಾಗಿ ಚೆನ್ನಾಗಿತ್ತು. 100 ರುಪೀಸ್ಗೆ ತುಂಬ ವರ್ತ್ ಅಂತ ಅನ್ನಿಸ್ತು ನನಗೆ. ಸೊ ಇದೊಂದು ತಗೊಂಡಿದ್ದೀನಿ. ಬಟ್ ಇನ್ನೊಂದು ತಿಂಗಳು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಇದನ್ನು ಕೂಡ. ಇವಾಗ ಜಸ್ಟ್ ಸುಮ್ಮನೆ ತೋರಿಸ್ತಾ ಇದ್ದೀನಿ, ಬಟ್ ಅವಳಿಗಿನ್ನೂ ಗೊತ್ತಾಗಲ್ಲ ಅಲ್ವಾ, ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಟ್ ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡ್ತೀನಿ ಹೇಳ್ಕೊಡೋದಕ್ಕೆ. ಸೊ ಇದು ಒಂದು ಈಸ್ಕೊಂಡೆ. ಆಮೇಲೆ ಇದು ಎಲ್ಲ ಮೀಶೋನ ಈಸ್ಕೊಂಡಿದ್ದು. ಈ ಫ್ರಾಕ್ಸ್ ತುಂಬಾ ಚೆನ್ನಾಗಿದೆ, ಕಾಟನ್ ಇದು, ತುಂಬ ಸ್ಮೂತಾಗಿ ಸಖತ್ತಾಗಿದೆ. ಏಯ್ ಬಂಗಾರಿ, ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿರುತ್ತೆ. ಒಂದು 2 ಟೈಮ್ಸ್ ಅಂದರೆ 3 ಟೈಮ್ಸ್ ಹಾಕಿ ಬಿಸಾಕಿದ್ರೂ ಪರವಾಗಿಲ್ಲ. ಸೊ ಕಮ್ಮಿ ಅಲ್ವಾ, 260 ರುಪೀಸ್ ಅಷ್ಟೇ ಇದು. 4 ಬರುತ್ತೆ, 4 ಪೀಸು 260 ರುಪೀಸು. ತುಂಬ ಚೆನ್ನಾಗಿತ್ತು. ಇದು ನಮ್ಮ ಅಣ್ಣ ಬುಕ್ ಮಾಡಿದ್ದ, ಇವಾಗ ಹಾಕ್ಕೊಂಡಿದ್ದಾಳಲ್ಲ ಪಾಪು. ಸೊ ಇದು ತುಂಬ ಚಿಕ್ಕ ಸೈಜ್ ಅಂದ್ಬಿಟ್ಟು ನಾನು ಆಮೇಲೆ ಇದನ್ನು ಬುಕ್ ಮಾಡಿದ್ದು. ಇದು 4 ಪೀಸ್ ಬಂದ್ಬಿಟ್ಟು ಅವನು ಎಷ್ಟು ಬುಕ್ ಮಾಡಿದ್ನೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ಮತ್ತೆ ಬುಕ್ ಮಾಡಿದ್ದಿದ್ದು. ಇದು ಬಂದು 260 ರುಪೀಸು. ಮತ್ತು ಇನ್ನೊಂದು ಗ್ರೀನ್ ಕಲರು, ಅದು ಕೂಡ ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಫೋಟೋಸ್ ಎಲ್ಲ ಆ್ಯಡ್ ಮಾಡ್ತೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಪಾಪುಗೆ. ಸೊ ನೋಡಿ, ವೈಟು, ಪಿಂಕು ಮತ್ತು ಆರೆಂಜು ಒಂಥರ ವರ್ತ್ ಅಂತ ಹೇಳ್ಬೋದು. 260ಗೆ ತುಂಬ ಚೆನ್ನಾಗಿದೆ ಡೈಲಿ ಯೂಸ್ಗೆ ಮಕ್ಕಳಿಗೆ, ದೊಡ್ಡವ್ರಿಗೂ ಇದೆ. ಅಂದರೆ ಇನ್ನೂ ಸ್ವಲ್ಪ ದೊಡ್ಡವ್ರಿಗೂ ಇದೆ, ಬಟ್ ಯಾವ ಸೈಜ್ ಅಂತ ನೋಡಿಲ್ಲ. ಬೇಕಂದರೆ ಲಿಂಕ್ ಕಳಿಸ್ತೀನಿ, ನೀವು ಚೆಕ್ ಮಾಡ್ಕೊಂಡು ನೋಡ್ಕೋಬೋದು ಎಷ್ಟು ದೊಡ್ಡ ಮಕ್ಕಳಿಗೆಲ್ಲ ಇದೆ ಅಂದ್ಬಿಟ್ಟು. ತುಂಬ ವರ್ತ್ ಅಂತ ಅನಿಸ್ತು ನನಗಿದು. ಅದೊಂದಾದಮೇಲೆ ತಾಳಿ ಚೈನ್ ತಗೊಂಡೆ ನಾನು, ಅದು ಕೂಡ ಮೀಶೋದಲ್ಲೇ. ಸುಮ್ಮನೆ ನೋಡ್ತಾ ಇದ್ನಲ್ಲ, ನೋಡಿದ್ದಕ್ಕೆ ತಗೊಳ್ಳೋಣ ಅಂತ ಹೋದರೆ ಎಷ್ಟಿದು 130 ರೂಪಾಯಿ. ಕ್ವಾಂಟಿಟಿ 1, 130 ರುಪೀಸ್ ಅಷ್ಟೇ ಇದು. ಅಮೌಂಟ್ ತೋರಿಸ್ತಾ ಇಲ್ಲ ಇದರಲ್ಲಿ. 130 ರುಪೀಸ್ ಅಷ್ಟೇ ಇದು. ಬಂಗಾರಿ ತಗೋ, ಬಂಗಾರಿ ತಗೋ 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 ತಗೋ. ಇವಳನ್ನ ಇಟ್ಕೊಂಡು ವೀಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ, ನಿದ್ದೆ ಮಾಡಿದರೆ ಚೆನ್ನಾಗಿರೋದು. ಬಟ್ ಓಕೆ, ಇದು 130 ರುಪೀಸು. ಸುಮ್ಮನೆ ನೋಡ್ತಾ ಇದ್ದೆ, ನೋಡೋಣ ಯಾವ ಥರ ಬರುತ್ತೆ, ಒಂದ್ಸತಿ ಹೋದರೆ 100 ರೂಪಾಯಿ ತಾನೆ ಅಂದ್ಬಿಟ್ಟು ಮಾಡಿದೆ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿ ಬಂದಿದೆ ಇದು. ಸೊ ನೋಡಿ, ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅಂತ. ಹಾಗೆ ನಾನು ಮಾಡಿದ್ದು ಒಂದು ಚೈನ್, ತಾಳಿ ಚೈನ್ ಅಷ್ಟೇ ಮಾಡಿದ್ದು. ಬಟ್ ಅದರಲ್ಲಿ ರಿಂಗ್ ಕೂಡ ಕೊಟ್ಟಿದ್ರು. ಇದು ಆ್ಯಡ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಬಂದಮೇಲೆ ಗೊತ್ತಾಗಿದ್ದು. ಒಂಥರ ಚೆನ್ನಾಗಿದೆ ಇದು, ಸಿಂಪಲ್ಲಾಗಿ ಹಾಕ್ಕೊಂಡು ಹೋಗ್ಬೋದು ಎಲ್ಲಾದರೂ. ಯಾಕೋ ಈ ನಡುವೆ ಈ ಥರ ಚಿಕ್ಕ ಚಿಕ್ಕ ಚೈನ್ಸ್ ಮೇಲೆ ಒಂಥರ ನೋಡ್ತಾನೆ ಇರ್ತೀನಿ. ಇನ್ನೂ ಒಂದು ಕೂಡ ಇದೆ, ತೋರಿಸ್ತೀನಿ, ಅದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಎಸ್ ಲೆಟರ್ ಇರೋದು, ಎಸ್ಸು ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಸಿಂಪಲಾಗಿ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ನೋಡಿ. ಈ ಥರ ಒಂದೇ ಹಾಕ್ಕೊಬೇಕು, ತುಂಬ ಚೆನ್ನಾಗಿದೆ. 130 ರುಪೀಸ್ ಅಷ್ಟೇ, ತುಂಬ ವರ್ತ್ ಅಂತ ಹೇಳ್ಬೋದು. ನೋಡೋಕೆ ಕೂಡ ಪೀಸ್ ತುಂಬ ಚೆನ್ನಾಗಿದೆ. ಕಾಣಿಸ್ತಾ ಇಲ್ಲ ಫ್ರಂಟ್ ಕ್ಯಾಮ್ರಾದಲ್ಲಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಫೋಟೋ ಹಾಕ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಇನ್ಸ್ಟಾಗ್ರಾಮಲ್ಲಿ ಲಿಂಕ್ನ ಕೇಳಿದ್ರೆ ನಾನು ಸೆಂಡ್ ಮಾಡ್ತೀನಿ. 130 ರುಪೀಸ್ ಜಸ್ಟು, ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು ನಮ್ಗೆ ತುಂಬಾ ಇಷ್ಟ ಆಯಿತು 130 ರುಪೀಸ್ಗೆ. ಹಾಗೆ ಇದ್ರ ಜೊತೆ ರಿಂಗ್ ಕೊಟ್ಟಿದ್ರು.
ಗೊತ್ತಿರಲಿಲ್ಲ ಇದು ಕೊಡ್ತಾರೆ ಅಂತ, ಬಟ್ ಕೊಟ್ಟಿದ್ರು. ಒಂಥರ ಚೆನ್ನಾಗಿದೆ ಇದು ಕೂಡ. ಎಸ್ ಇದು ಲೆಟರ್ ಕಾಣಿಸ್ತಾ ಇಲ್ಲ, ಹೆಂಗೆ ತೋರಿಸೋದು, ಕಾಣಿಸ್ತಾ ಇಲ್ಲ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ಥರ ಇದೆ ಅಂದ್ಬಿಟ್ಟು. ಇವೆರಡು ಸೇರಿ 130 ರುಪೀಸ್ ಕೊಟ್ಟಿದ್ದು, ತುಂಬ ವರ್ತ್ ಅಂತ ಅನ್ನಿಸ್ತು. ಚೆನ್ನಾಗಿದೆ ಒಂಥರ ಕ್ಯೂಟಾಗಿ. ಸೊ ಇದೊಂದಾಯಿತು. ಇನ್ನೊಂದು ಬಂಗಾರಿ ನೋಡಿ, ಇದು ಇವಾಗ ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟು ಬರ್ತಾನೆ ಇದೆ ಜರಾಕಿ ಅಂತ, ಜರಾಕಿ ಜ್ಯುವೆಲ್ಸು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ಕ್ಯೂಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ರು. ಏನೋ ಗೊತ್ತಿಲ್ಲ, ಒಂಥರ ಕರಿಮಣಿ ಮೇಲೆ ತುಂಬ ಇಷ್ಟ ಆಗ್ತಿದೆ. ಸೊ ನೋಡ್ತಾನೆ ಇವಾಗೂ ನೋಡ್ತಾನೆ ಇದ್ದೀನಿ ತಗೊಂಡ್ಮೇಲೆ ಕೂಡ. ಏನೋ ಗೊತ್ತಿಲ್ಲ, ಒಂಥರ ಇಷ್ಟ ಆಗ್ತಿದೆ ಅಂದ್ಬಿಟ್ಟು. ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಪ್ಯಾಕಿಂಗ್ ತುಂಬ ಇಷ್ಟ ಆಯ್ತು ನನಗೆ. ಇದು ಬಂದು ಬೈ ಒನ್ ಗೆಟ್ ಒನ್. ಇದು ಬಂದು 800ಗೆ 2. ಕ್ವಾಲಿಟಿ ಸೂಪರಾಗಿದೆ ಇದು. ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಸೇರಿ ಅಂದರೆ 400 ಬಿತ್ತು ನಮ್ಗೆ ಒಬ್ಬೊಬ್ರಿಗೆ. ಇನ್ಸ್ಟಾಗ್ರಾಮಲ್ಲಿ ಬರ್ತಾನೆ ಇದೆ ಅಡ್ವರ್ಟೈಸ್ ಥರ ಇದು, ಬೇಕಂದರೆ ನಿಮಗೂ ಬಂದಿರ್ಬೋದೇನೋ, ಬಟ್ ನೋಡೋಣ ಅಂತ ಬುಕ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಹಾಗೆ ಹಾಕ್ಕೊಂಡ್ರು ಕೂಡ ಸೂಪರಾಗಿರುತ್ತೆ ನೋಡಿ. ಸರಿ, ಡಾಲರ್ ಮಾತ್ರ ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು ನನಗಿದು ಕೂಡ. ಡ್ರೆಸ್ಗೆಲ್ಲ ಇದೊಂದು ಮಾತ್ರ ವೇರ್ ಮಾಡಿಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಗೋಲ್ಡ್ ಎಲ್ಲ ಇದ್ಕೊಂಡು ನಮ್ಗೆ ಈ ಥರದ ಮೇಲೇ ತುಂಬ ಆಸೆ ಆಗೋದಲ್ವಾ? ಸೊ ಈ ಥರ ಎಲ್ಲರಿಗೂ ಅನಿಸುತ್ತೇನೋ ಗೊತ್ತಿಲ್ಲ, ಬಟ್ ನನ್ಗೆ ಆ ಥರ ಅಂದರೆ ಅನಿಸುತ್ತೆ ಆ ಥರ. ಇದು ಅಷ್ಟೇ ತುಂಬ ಕ್ಯೂಟಾಗಿ ಸಖತ್ತಾಗಿದೆ. ಇದು ಮಾತ್ರ ಒಂದು ಮಾತ್ರ ಹಾಕ್ಕೊಂಡು ಡ್ರೆಸ್ಗೋ ಇಲ್ಲ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಬೇಕಂದರೆ ಕಮೆಂಟಲ್ಲಿ ಕೇಳಿ, ಇನ್ಸ್ಟಾಗ್ರಾಮಲ್ಲಿ ನಾನು ಲಿಂಕ್ನ ಸೆಂಡ್ ಮಾಡ್ತೀನಿ, ತಗೊಳ್ಳಿ, ತುಂಬ ಚೆನ್ನಾಗಿದೆ. ಎರಡು ಬರುತ್ತೆ 800ಗೆ, ಬೈ ಒನ್ ಗೆಟ್ ಒನಲ್ಲಿ ನಡೀತಾ ಇರೋದು. ಸೊ ತಗೋಬೋದು, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಗೋಲ್ಡ್ ಇದ್ದರೂ ಕೂಡ ಈ ಥರ ಎಲ್ಲ ಯಾರ್ಯಾರೆಲ್ಲ ಶಾಪಿಂಗ್ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ ನೋಡಿ. ಗೋಲ್ಡ್ ಹಾಕ್ಕೊಂಡು ಏನೋ ಗೊತ್ತಿಲ್ಲ, ಈ ಥರ ಚಿಕ್ಕ ಚಿಕ್ಕದು ಅಂದರೆ ಗ್ಯಾರಂಟಿದು ಮತ್ತು ನೋಡಿ ಈ ಥರದ್ದೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಡಿಸೈನ್ ಕೂಡ ಅಷ್ಟೇ, ಹಾಕ್ಕೊಳ್ಳೋದು ಕೂಡ ತುಂಬ ಖುಷಿ ಆಗುತ್ತೆ. ಸೊ ಈ ಓಲೆನೂ ಅಷ್ಟೇ, ಎಲ್ಲರೂ ಆಲ್ಮೋಸ್ಟ್ ಅದನ್ನೇ ಮಾಡ್ತಾರೆ. ಇವಾಗ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲರೂ ಗೋಲ್ಡನ್ನು ಹಾಕ್ಕೊಳ್ಳಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಹುಡುಕ್ತಾರೆ. ಸೊ ಆ ಥರ ಒಬ್ಬೊಬ್ರು ಒಂದೊಂದು ಥರ ಕ್ರೇಜ್ ಇರುತ್ತಲ್ವ. ಸೊ ಈ ಥರ ಇದೆರಡು ಈಸ್ಕೊಂಡೆ. ಆಮೇಲೆ ಇದು ಬಾಯ್ಸ್ಗೆ ಯೂಸ್ ಆಗುವಂಥದ್ದು.
ನೋಡಿ, ಇದು ಜಿಮ್ ಬ್ಯಾಗ್. ಇದು ಜಿಮ್ಗೆ ಹೋಗೋ ಎಲ್ಲರಿಗೂ ತುಂಬ ಯೂಸ್ ಆಗುತ್ತೆ ಇದು. ಸೊ ತೋರಿಸ್ತೀನಿ ಬನ್ನಿ. 500 ಅಷ್ಟೇ ಇದು. ಇದು ಮತ್ತು ನೋಡಿ, ಇದು ಪ್ರೋಟೀನ್ದು ಶೇಕ್ ಮಾಡೋದು. ಮತ್ತು ಇದರಲ್ಲಿ ಒಂದು ಎಕ್ಸ್ಟ್ರಾ ಬಂದಿದೆ. ಇದು ಕೂಡ ಮೀಶೋನೇ. 500ಗೆ ತುಂಬಾ ವರ್ತು. ಇದು ಕೂಡ ನೋಡಿ, ಎಲ್ಲ ಏನು ಇದರಲ್ಲಿ ಏನಾದರೂ ಹಾಕ್ಕೋಬೋದು, ಇದನ್ನು ತೆಗೆದು ಕೂಡ ಹಾಕ್ಕೋಬೋದು. ಇದ್ರೊಳಗಡೆ ನೋಡಿ ಸ್ಪ್ರಿಂಗ್ ಕೂಡ ಕೊಟ್ಟಿದ್ದಾರೆ ಶೇಕ್ ಮಾಡೋದು. ಹಾಗೆ ಎರಡು ಗ್ಲೌಸು ಇದು ಕೊಟ್ಟಿದ್ದಾರೆ. ಮತ್ತು ಈ ಥರದ್ದು ಎರಡು ಕೊಟ್ಟಿದ್ದಾರೆ. ಇಲ್ಲಿ ಗ್ರಿಪ್ಗೆ ಹಾಕೊಳ್ಳೋದಂತೆ, ನಂಗೆ ಗೊತ್ತಿಲ್ಲ ಅಲ್ವಾ ಅಷ್ಟೊಂದು, ಜಿಮ್ಗೆ ಹೋಗೋರ್ಗೆ ಗೊತ್ತಿರುತ್ತೆ. ಸೊ ತುಂಬಾ ವರ್ತ್ ಇದು. ನಮ್ಮ ಅಣ್ಣ ತಗೊಂಡಿದ್ದ, ಹೋಗಿ ನೋಡಿದಾಗ ಅವ್ನು ಹೇಳಿದ್ದಕ್ಕೆ ನಾನು ಸುನೀಲ್ ಕೂಡ ಬುಕ್ ಮಾಡಿ ತರಿಸಿದೆ. ತುಂಬಾ ಚೆನ್ನಾಗಿದೆ ನೋಡಿ. ಈ ಬ್ಯಾಗ್ಗೆ ನಾವು 500 ಕೊಡಬೇಕು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್ ನೋಡಿದ್ರೆ. ಬಟ್ ಇದೂ ಇದೆಲ್ಲ ನೋಡಿ ಎಷ್ಟು ವರ್ತಿದೆ ಅಂದ್ಬಿಟ್ಟು. ಬೇಕಂದರೆ ನಾನು ಸೆಂಡ್ ಮಾಡ್ತೀನಿ, ನೀವೇ ತೊಗೋಬೋದು, ಆರಾಮಾಗಿ ತೊಗೋಬೋದು. ಎಲ್ಲ ತಗೊಂಡಿರೋದು ಚೆನ್ನಾಗಿರೋದಕ್ಕೆ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು. ಸೊ ಬೇಕಾಗಿದ್ದಲ್ಲಿ ತೊಗೋಬೋದು. ಜಿಮ್ಗೆ ಹೋಗೋರಿಗೆ ತುಂಬ ಯೂಸ್ ಆಗುತ್ತೆ. ಇದರಲ್ಲಿ ಬ್ಲೂ ಕಲರ್ ಕೂಡ ಇದೆ, ಬ್ಲ್ಯಾಕು ಇದೆ. ಸೊ ಯಾವ್ದು ಬೇಕಾದರೂ ತೊಗೋಬೋದು. ಇಷ್ಟು ತಗೊಂಡಿದ್ದೀನಿ ಆನ್ಲೈನಲ್ಲಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ಏನು ತಗೊಂಡಿದ್ದೀನಿ ನಾನು ಈ ನಡುವೆ ತುಂಬ ಶಾಪಿಂಗ್ ಮಾಡ್ತಾಯಿದ್ದೀನಲ್ಲ, ಏನು ತಗೊಂಡಿದ್ದೀನಿ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ನೋಡಿ, ಈ ನಡುವೆ ಇವಳು ಮುಂದಕ್ಕೆ ಹೋಗೋದು ಕಲ್ತ್ಕೊಂಡ್ಬಿಟ್ಟು ಇವಳು ಹಿಡಿಯೋಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್. ನೋಡಿ ಬಂಗಾರಿ, ರೈಡ, ಏನು ಮಾಡ್ತಿರೋದು ನೀನು? ಕಳ್ಳಿ ಕಳ್ಳಿ, ಏನು ಮಾಡ್ತಿರೋದು ನೀನು? ಹಾಯ್ ಮಾಡು ಬಂಗಾರಿ ಅಲ್ಲಿ, ಹಾಯ್. ನೋಡಿ, ಈ ಟಾಪ್ ಕೂಡ ಅಷ್ಟೇ, ಇದು ನಮ್ಮ ಅಣ್ಣ ಬುಕ್ ಮಾಡಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ರೆಡ್ಡು ಬ್ಲೂ ಬ್ಲ್ಯಾಕ್ ಇತ್ತು, ಸಖತ್ತಾಗಿತ್ತು ಅದು. ಆ ಕಲರ್ಸ್ ಇದೆ ಅಲ್ಲ ಅಂದ್ಬಿಟ್ಟು ನಾನು ಬೇರೆ ಬುಕ್ ಮಾಡಿದೆ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್. ಏಯ್ ಕಳ್ಳಿ.
Till my shadow turns to sun rays, and on and on we'll go, through the wastelands, through the highways, and on.